ಮಾದಿಗ ಜನಾಂಗಕ್ಕೆ ನಿವೇಶನ ನೀಡುವಂತೆ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ. ಅಜ್ಜಂಪುರ ತಾಲೂಕಿನ ಬುಕ್ಕಾಂಬುದಿ ಗ್ರಾಮದ ಜೋಡಿ ಜೈಪುರದ ಎಕ್ಕೆಗುಂದಿ ಕಾವಲಿನ ಸರ್ವೆ ನಂಬರ್ 51ರಲ್ಲಿ 2.9 ಎಕರೆ ಪೂರ್ವಜರು ವಾಸವಿದ್ದ ಖಾಲಿ ಜಾಗವಿದ್ದು, ಈ ಜಾಗದಲ್ಲಿ ಸುಮಾರು 50 ವರ್ಷಗಳ ಹಿಂದೆ ಮಾದಿಗ ಸಮುದಾಯದ ಹಿರಿಯರು ವಾಸ ಮಾಡುತ್ತಿದ್ದು, ಅಂದಿನ ದಿನಗಳಲ್ಲಿ ಗುಡಿಸಲುಗಳಿಗೆ ಬೆಂಕಿ ಬಿದ್ದ ಕಾರಣ ಆ ಜಾಗವನ್ನು ಬಿಟ್ಟು ಬುಕ್ಕಂಬುದಿಯಲ್ಲಿ ವಾಸ ಮಾಡುತ್ತಿರುವುದು ಸರಿಯಷ್ಟೇ. ಆದರೆ ಈಗಲೂ ಸಹ ಬುಕ್ಕಂಬುದಿಯಲ್ಲಿ ಮಾದಿಗ ಸಮುದಾಯದ ಎಷ್ಟೋ ಕುಟುಂಬಗಳು ಕೇವಲ 7 ಅಡಿ ಜಾಗದಲ್ಲಿ ಒಂದೇ ಮನೆಯಲ್ಲಿ ಮೂರ್ನಾಲ್ಕು ಸಂಸಾರಗಳು ವಾಸ ಮಾಡುತ್ತಿರುವುದರಿಂದ ಸದರಿ ಸರ್ವೆ ನಂಬರ್ ಜಾಗದಲ್ಲಿ ದಲಿತ ಸಮುದಾಯದ ಮಾದಿಗರಿಗೆ ನಿವೇಶನ ಹಂಚಿಕೆ ಮಾಡಿ ಎಂದು ಸುಮಾರು 15 ವರ್ಷಗಳಿಂದ ಮನವಿ ನೀಡಿದ್ದರೂ ಸಹ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದರೆ ಇತ್ತೀಚೆಗೆ 2024ರಲ್ಲೂ ಸಹ ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿಗೆ ಅಧಿಕಾರಿಗಳಿಗೆ ಅರ್ಜಿ ನೀಡಿರುತ್ತಾರೆ. ಈ ಜಾಗವನ್ನು ದಲಿತರಿಗೆ ಕೊಡಬಾರದು ಎಂಬ ಕೆಲವು ರಾಜಕೀಯ ಪಟ್ಟಭದ್ರ ಹಿತಾಸಕ್ತಿಗಳ ಕುಮ್ಮಕ್ಕಿನಿಂದ ಉದ್ದೇಶಪೂರ್ವಕವಾಗಿ ಸರ್ಕಾರದ ಮಟ್ಟದಲ್ಲಿ ಈ ಜಾಗವನ್ನು ಡೆವಲಪ್ ಮಾಡಿ ಇದರಲ್ಲಿ 70% ನಿವೇಶನಗಳನ್ನು ಸವರ್ಣೀಯರಿಗೆ ಕೊಡುವುದಕ್ಕೆ ಬುಕ್ಕಾಂಬುದಿ ಗ್ರಾಮ ಪಂಚಾಯಿತಿಯ ಪಿಡಿಒರವರು ಹುನ್ನಾರ ನಡೆಸಿರುತ್ತಾರೆ. ಅಲ್ಲದೆ ದಲಿತ ಮಹಿಳೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಇರುವುದರಿಂದ ಅಲ್ಲಿನ ಪಿಡಿಒರವರು ಅಧ್ಯಕ್ಷರ ಮಾತಿಗೆ ಕವಡೆ ಕಾಸಿನ ಗೌರವವನ್ನು ನೀಡದೆ ಅವಮಾನಿಸಿ ಅಸ್ಪೃಶ್ಯತೆ ಆಚರಣೆ ಮಾಡುತ್ತಿದ್ದಾರೆ. ಆದ್ದರಿಂದ ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಪಿಡಿಒರವರನ್ನು ಕೆಲಸದಿಂದ ಅಮಾನತು ಮಾಡಬೇಕು. ದಲಿತರೆಂಬ ಕಾರಣಕ್ಕೆ ನಿವೇಶನಕ್ಕಾಗಿ ಕೊಟ್ಟಿರುವ ಅರ್ಜಿಯನ್ನು ಮೀಟಿಂಗ್ನಲ್ಲಿ ಇಡದೆ ರೆಸ್ಯುಲೇಷನ್ ಪಾಸ್ ಮಾಡದೇ ಇರುವುದರಿಂದ ಬುಕ್ಕಾಂಬುದಿ ಗ್ರಾಮ ಪಂಚಾಯಿತಿ ಮುಂದೆ ದಲಿತ ಸಂಘಟನೆಗಳು ನ್ಯಾಯಕ್ಕೋಸ್ಕರ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾ ಸ್ಥಳಕ್ಕೆ ಅಜ್ಜಂಪುರ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಭೇಟಿ ನೀಡಿ ನಮ್ಮ ಅಹವಾಲು ಸ್ವೀಕರಿಸಿ ಸಂಬಂಧಿಸಿದ ನಿವೇಶನ ನೀಡುವ ಬಗ್ಗೆ ಸರ್ಕಾರದ ನಿಯಮಾವಳಿಗಳನ್ನು ಪ್ರತಿಭಟನಾಕಾರರಿಗೆ ತಿಳಿಸಿ ಪ್ರತಿಭಟನೆಯನ್ನು ಶಾಂತಗೊಳಿಸಿದರು. ಹಾಗೂ ಶಾಸಕರ ಜೊತೆ ಈ ವಿಚಾರವಾಗಿ ಚರ್ಚಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುತ್ತೇವೆ ಎಂದು ಭರವಸೆ ನೀಡಿದರು. ಈ ಸಮಯದಲ್ಲಿ ದಲಿತ ಮುಖಂಡರಾದ ನೇರಲಕೆರೆ ಓಂಕಾರಪ್ಪ, ಎಂ ದೋರನಾಳು ಸುನಿಲ್, ವಿಶ್ವ ಮಾನವ ಡಾಕ್ಟರ್ ಭೀಮ್ ರಾವ್ ಅಂಬೇಡ್ಕರ್, ರಕ್ಷಣಾ ರಾಜ್ಯ ಉಪಾಧ್ಯಕ್ಷ ಶಿವಮೂರ್ತಿ, ಹನುಮಂತಪ್ಪ, ಬುಕ್ಕಂಬೂದಿಯ ತಿಪ್ಪೇಶ್, ರಮೇಶ್, ಮೂರ್ತಿ, ತಿಪ್ಪೇಶಪ್ಪ, ರುದ್ರೇಶ್, ಅಣ್ಣಪ್ಪ, ಯುವಕರು, ಗ್ರಾಮದ ದಲಿತ ಮುಖಂಡರು ಮತ್ತು ಮಹಿಳೆಯರು ಭಾಗವಹಿಸಿದ್ದರು. ವರದಿ ಸೊಲ್ಲಾಪುರ ಶಿವಮೂರ್ತಿ ಎಸ್, ಅಜ್ಜಂಪುರ, TV13 Karnataka.
ಒಳಗಡೆನೆ ಮಾಡಬೇಕು ಅಂತ ನಾನು PRED ಇಂಜಿನಿಯರ್ಗೆ ಹೇಳಿದ್ದೀನಿ. ಅಗ್ರಿಮೆಂಟ್ ಮಾಡಿಸ್ಬೇಕು, ಯಾರಿಗಾರ ಹೇಳಿ ಲೇಔಟ್ ಡೆವಲಪ್ಮೆಂಟ್ ಮಾಡಿ ಅಂತ. ಲೇಔಟ್ ಡೆವಲಪ್ಮೆಂಟ್ ಆದಮೇಲೆ ಇಲ್ಲೂ ಅಷ್ಟೇ, ಈಗ ಹಣ ಬಿಡುಗಡೆ ಆದ ತಕ್ಷಣಕ್ಕೆ ನಾವು ಲೇಔಟ್ ಡೆವಲಪ್ಮೆಂಟ್ ತಾಲೂಕ್ ಪಂಚಾಯತಿ PRED okay ಮಾಡಲಿಕ್ಕೆ PDO ಅವರಿಗೆ ಅಧಿಕಾರ ಇಲ್ಲ. ಒಂದ್ ಹೇಳ್ತೀನಿ, ಕ್ಲಿಯರ್ ತಿಳ್ಕೊಳ್ರಿ. PDO ಆಗಲಿ EO ಆಗಲಿ ನನಗೆ ಬೇಕಾದ್ರೆ 10 ಜನಕ್ಕೋ PDO ಅವ್ರಿಗೆ ಬೇಕಾದ 10 ಜನಕ್ಕೋ ನಿವೇಶನಗಳನ್ನ ಕೊಡೋ ಅಧಿಕಾರ ಇಲ್ಲ. ಸಂಪೂರ್ಣ ಅಧಿಕಾರ ಶಾಸಕರ ನೇತೃತ್ವದಲ್ಲಿ ಜನರಲ್ ಬಾಡಿ ಮೀಟಿಂಗ್ ಅನ್ನು ಏನ್ ಮಾಡ್ತಾರೆ, ಕರೀತಾರೆ. ಯಾರ್ಯಾರು ಈಗ ನಮಗೆ ನಿವೇಶನ ಬೇಕು ಅಂತ ಎಲ್ಲರ ಫೈಲ್ಗಳನ್ನ ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಡೀತಕ್ಕಂಥ ಕಮಿಟಿನಲ್ಲಿ ಇರ್ತಾರೆ. ಅಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲರೂ ಇರ್ತಾರೆ. ಅಲ್ಲಿ ಯಾರಿಗೆ ನಿವೇಶನವನ್ನು ಹಂಚಿಕೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ರೆಸೊಲ್ಯೂಷನ್ ಮಾಡ್ತಾರೆ, ಅಂಥವರಿಗೆ ನಿವೇಶನವನ್ನು ಹಂಚಿಕೆ ಮಾಡ್ತಾರೆ. ಇದು ಪ್ರೊಸೀಜರು. ಅಲ್ಲಿ ಕೆಲವು ನಿಯಮಗಳಿದೆ. ಏನ್ ನಿಯಮಗಳು? ಯಾರಿಗಾದ್ರೂ ಈಗಾಗಲೇ ಸೈಟ್ ಇದ್ರೆ, ಯಾರಿಗಾದ್ರೂ ಈಗಾಗಲೇ ಮನೆಗಳಿದ್ರೆ, 5 ಎಕರೆ 10 ಎಕರೆ ಜಮೀನ್ದಾರ್ ಇದ್ರೆ ಅಂಥವ್ರಿಗೆ ಏನ್ ಮಾಡ್ತಾರೆ, ನಿವೇಶನಗಳನ್ನ ಕೊಡ್ಲಿಕ್ಕೆ ಅವಕಾಶ ಇಲ್ಲ.
ಕೊಡಕ್ ಬರಲ್ಲ, ಇಲ್ಲ
ಅಂಥವ್ರಿಗೆ ಕೊಟ್ರೆ ಅದು ಅಫೆನ್ಸ್ ಆಗುತ್ತೆ, ಅವ್ರು ಕೊಡಕ್ಕೂ ಬರಲ್ಲ. ಕ್ರಿಮಿನಲ್ ಕೇಸ್ ಆಗಿ FIR ಆಗುತ್ತೆ ಅವ್ರ ಮೇಲೆ, ಯಾರು ಕೊಟ್ಟಿರ್ತಾರೆ ಬಾಡಿ ಮೇಲೆ ಮತ್ತೆ PDO ಮೇಲೆ.
ಕೊಡಕ್ ಬರಲ್ಲ ಸರ್. ಹೌದು ಹೌದು
ಆ ಮಾನದಂಡ ಅಂದ್ರೆ ಅತ್ಯಂತ ಕ್ರಿಮಿನಲೈಸೇಷನ್ ಅಲ್ಲಿ ಅತ್ಯಂತ ಕೆಳಮಟ್ಟದಲ್ಲಿ ಯಾರಿಗೆ ನಿವೇಶನ ಸರ್ಕಾರ ಮಾಡ್ತಿರೋ ಉದ್ದೇಶ ಏನಂದ್ರೆ ಮನೆ ಇಲ್ದವ್ರಿಗೆ ಮನೆ ಕೊಡ್ಬೇಕು ಅನ್ನೋ ಉದ್ದೇಶ. ಅದ್ರಲ್ಲಿ ಏನಾಗ್ತಾರೆ, ಕೆಲವರು ಪ್ರಭಾವಿಗಳು ಇನ್ನೊಬ್ರು ಅದ್ರಲ್ಲಿ ಏನ್ ಮಾಡ್ತಾರೆ, ಹೇಳ್ಕೊಡಿಸ್ಬೋದು ಹೊರತು ಅವ್ರು ತಾಣಕ್ಕಾಗಲ್ಲ. ಒಂದ್ ಹೇಳ್ತೀನಿ ಕೇಳಿ, ಅವ್ರ ಮನೆಯಲ್ಲಿ ತಗೊಳದೇ ಇಲ್ಲ ಈಗ ಎಲ್ಲ. ಯಾಕೆಂದ್ರೆ ಎಲ್ಲ ಸ್ವತ್ತುಗಳು ಆಧಾರ್ ಸೀಡಿಂಗ್ ಆಗಿದ್ದಾವೆ. ನೀವು ಹಾಕಕ್ ಹೋದ್ರೆ ಅಲ್ಲಿ ನಿಮ್ದು ಇನ್ನೊಂದು ಮನೆ ಇರ್ತಕ್ಕಂಥ ಅಸೆಸ್ಮೆಂಟ್ ನಂಬರ್ ಅಲ್ಲಿ ತೋರಿಸುತ್ತೆ. ಅಲ್ಲಿ ಯಾವ್ದ್ರಲ್ಲಿ ಕಂಪ್ಯೂಟರ್ಲ್ಲೇ ತಗೊಳೋದಿಲ್ಲ, ಈಗ ಸಾಫ್ಟ್ವೇರ್ ಅಲ್ಲೇ ತಗೊಳಲ್ಲ. ಅವಾಗ ಏನಾಗುತ್ತೆ, ಆಟೋಮೆಟಿಕಲಿ ಆ ಥರದವ್ರಿಗೆ ಏನಾದ್ರು ಲ್ಯಾಂಡ್ ಇರೋರಿಗೆ 2-3 ಸೈಟ್ ಅವ್ರ ಹೆಸರಲ್ಲಿರೋರಿಗೆ ಬಂದ್ರೆ ಈಗೆಲ್ಲ ಏನಾಗಿದೆ, ಪ್ಯಾಚಪ್ ಆಗಿದೆ. ನೀವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆದ್ರೆ ಆಟೋಮೆಟಿಕಲಿ ಪಂಚಾಯತಿ P2 ನಲ್ಲಿ ಬಂದ್ಬಿಡುತ್ತೆ ನಿಮಗೆ. ಈ ಮುಂಚೆ ಎಲ್ಲ ಏನ್ ಮಾಡ್ತಾ ಇದ್ದು, ಲೇಔಟ್ 15-20 ಇರೋದನ್ನ ಕೈಯಲ್ಲಿ ಬರೀತಾ ಇದ್ದು. ನೋ, ಈಗ ಸಬ್ ರಿಜಿಸ್ಟರ್ ಆಫೀಸ್ ಇಂದ ಸೀದಾ ನಮ್ಮ ಸಿಸ್ಟಮಿಗೆ ಬರುತ್ತೆ P2ಗೆ. ನಾವು ಅದನ್ನೇನು ಅಕ್ಸೆಪ್ಟ್ ಮಾಡ್ಕೊಂತೀವಿ ಅಷ್ಟೇ. ನಾವಲ್ಲಿ ಅಳತೆ ಬದಲಾವಣೆ ಮಾಡೋದಾಗ್ಲಿ ಹೆಸರು ಬದಲಾವಣೆ ಮಾಡೋದಾಗ್ಲಿ ಏನು ಮಾಡಲ್ಲ. ಸಬ್ ರಿಜಿಸ್ಟರ್ ಆಫೀಸಿಂದ ಸೀದಾ ನಮ್ಮ P2 ಬರುತ್ತೆ. P2 ನಲ್ಲಿ ಅಕ್ಸೆಪ್ಟ್ ಮಾಡೋ ಅಧಿಕಾರ ಅಷ್ಟೇ PDO ಅವ್ರಿಗಿದೆ. ಅವಾಗ ಅವ್ರೇನಾದ್ರು ನಂದು ಅಳತೆ ಜಾಸ್ತಿ ಇದೆ ಅಂದ್ರೆ ಅದನ್ನ ಮಾಡ್ಕೊಡೋಕ್ಕೂ ಅವಕಾಶ ಇಲ್ಲ, ಯಾಕಂದ್ರೆ ರಿಜಿಸ್ಟರ್ ಆಗಿರೋದು ಅಷ್ಟೇ. ಈ ತರ ಪ್ರೊಸೀಜರ್ ಇದೆ. ನಾವು ಖಂಡಿತ ರಾಜೀವ್ ಗಾಂಧಿ ನಿಗಮದಿಂದ ಹಣ ಬಿಡುಗಡೆ ಆದ ತಕ್ಷಣ ವಿತಿನ್ 15 ದಿವಸದೊಳಗಡೆ ನಾವು ಲೇಔಟ್ ಅನ್ನ ರೆಡಿ ಮಾಡ್ಕೊಡ್ತೀವಿ.
ಸರ್, ನೀವು ಹೇಳಿದ್ದು
ಈಗ ನೋಡಿ, ನಾವು ಲೆಟರ್ ನಮ್ಮ ಕಾರ್ಯವೈಖರಿ ಹೆಂಗಿದೆ ಅಂದ್ರೆ 2 ದಿವಸಕ್ಕೆ ಇಲ್ಲಿಂದ ಲೆಟರ್ ನಾವು ಕಳಿಸಿದೀವಿ ಅಂದ್ರೆ ಯಾವುದನ್ನು ಪೆಂಡಿಂಗ್ ಮಾಡಲ್ಲ.
ಹೌದು. ಇದೇ ಮಾತನ್ನ PDO ಅವರು, ನಾವು EO ಸಾಹೇಬ್ರಿಗೆ ಲೆಟರ್ ಕಳಿಸಿದೀವಿ, ಈ ತರ ಪ್ರೊಸೀಜರ್ ನಡೆದಿದೆ ಅಂದ್ರೆ ಮುಗ್ದೇ ಹೋಗಿತ್ತು.
ಸರ್,
ನಾನ್ ನಿಮಗೆ ಯಾಕೆ ಕೊಡ್ಬೇಕು, ನಿಮಗೆ ಯಾಕೆ ಇವತ್ತೇ ಕೊಡ್ಬೇಕು ಏನಂತ ಅದು
ಇಲ್ಲಿ ನನ್ನ ಹತ್ರ ಲೆಟರ್ಗಳಿದಾವೆ, ನೀವು ನೋಡ್ಬೋದು, ಲೆಟರ್ ಇದೆ.
ಅದಿರ್ಲಿ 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 ಇನ್ನೊಂದು
ಅಧಿಕಾರಿ ದರ್ಪ ಜಾಸ್ತಿ ಇದೆ. EO ಸಾಹೇಬ್ರು ಬಂದು ಗ್ರಾಮ ಪಂಚಾಯತಿ ಮುಂದೆ ಇಷ್ಟು ಬಿಡಿಸಿ ಹೇಳ್ತಾರೆ ಅಂದಾಗ ಇಲ್ಲಿರೋ PDO ಹೇಳ್ಬಿಟ್ಟಿದ್ರೆ ಸಮಸ್ಯೆನೇ ಬಗೆಹರಿಯೋದಲ್ಲ.
ಆಯ್ತು, ಈಗ ಇದು ಇಷ್ಟ ಆಗಿದೆ.
ಒಂದು ಸರ್, ಅದು
ಈಗ ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ. ರಾಜೀವ್ ಗಾಂಧಿ ನಿಗಮದಿಂದ ಅಮೌಂಟ್ ಬಂದ ತಕ್ಷಣಕ್ಕೆ ಅದನ್ನ ಡೆವಲಪ್ಮೆಂಟ್ ಮಾಡ್ಕೊಡೋ ಅಧಿಕಾರ ಪಂಚಾಯಿತಿ, ನಮ್ಮ ತಾಲೂಕ್ ಪಂಚಾಯಿತಿಗಿದೆ. ನಾವು PRED ಇಂದ ಎಕ್ಸಿಕ್ಯೂಟ್ ಮಾಡಿ ಮಾಡಿಸ್ಕೊಡ್ತೀವಿ. ಅದು ನಾವು ಜಾಸ್ತಿ ಟೈಮ್ ತಗೊಳಲ್ಲ, ನಮಗೆ ಒಂದು 15ರಿಂದ 1 ತಿಂಗಳು ಒಳಗಡೆನೆ ಮಾಡಿಸ್ಕೊಡ್ತೀವಿ. ಅದರಲ್ಲಿ ಏನು ಎರಡು ಮಾತಿಲ್ಲ. ಅದು ಏನಾಗಿದೆ, ಅನುದಾನ ಬಂದಿಲ್ಲ, ಮೋಸ್ಟ್ಲಿ ಬಡ್ಜೆಟ್ ಆಗಿದೆ. ಈ ಸರ್ತಿ ಇಡೀ ರಾಜ್ಯಾದ್ಯಂತ ಎಲ್ಲ ನಿವೇಶನಗಳ ಬೇಡಿಕೆಗಳಿಗೆ ಬಡ್ಜೆಟ್ ರಿಲೀಸ್ ಆದ ತಕ್ಷಣ ಅವ್ರು ಚೆಕ್ ಕಳಿಸ್ಕೊಡ್ತಾರೆ. ಅನುದಾನ ಬಿಡುಗಡೆ ಆದ ತಕ್ಷಣ ಲೇಔಟ್ ಮಾಡ್ತೀವಿ. ಲೇಔಟ್ ಮಾಡಿದ್ಮೇಲೆ ನಿಮ್ದೊಂದು ತಪ್ಪು ಏನು ಅಂದ್ರೆ, ಯಾರಿಗೋ ಇವ್ರಿಗೆ ಬೇಕಾದವರಿಗೆ ಸೈಟ್ ಕೊಡ್ತಾರೆ. ನೋ, ಎಲ್ಲರ ಗಮನಕ್ಕೂ ಬಂದು ಬಾಡಿ ಮೀಟಿಂಗು MLA ಅವರು ಬಂದು ಅವರ ಸಮ್ಮುಖದಲ್ಲಿ ಎಲ್ಲ ನಿಯಮಗಳನ್ನ ಮೊನ್ನೆ MLA ಅವರು ಯಾರಿಗೂ ಹೇಳ್ತಾ ಇದ್ರು, ನಾವೇನು ಯಾರಿಗೂ ಮೊಳೆಯಲ್ಲ, ಯಾರು ತುಂಬಾ ಬಡವರು ಇರ್ತಾರೆ, ಯಾರಿಗೂ ಅರ್ಹರು ಇದ್ದಾರೆ ಅಂಥವ್ರಿಗೆ ಕೊಡ್ತೀವಿ ಅಂತ ಮೊನ್ನೆ ಶಾಸಕರು ಕೂಡ ಹೇಳಿದ್ದಾರೆ. ಹಾಗಾಗಿ ದಯಮಾಡಿ ಅವ್ರ ನೇತೃತ್ವದಲ್ಲಿ ಸಭೆ ಆದ್ಮೇಲೆ ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಾರೆ. ಫಲಾನುಭವಿಗಳನ್ನ ಆಯ್ಕೆ ಮಾಡೋ ಅಧಿಕಾರ PDO ಒಬ್ಬರಿಗೆ ಇಲ್ಲ, ಯಾರೋ ಒಬ್ರು ಮೆಂಬರ್ಗೆ ಇಲ್ಲ, ಯಾರೋ ಒಬ್ರಿಗೆ ಅಧ್ಯಕ್ಷರಿಗೆ ಇಲ್ಲ, ಎಲ್ಲರೂ ಸೇರ್ಕೊಂಡೆ ಫಲಾನುಭವಿಗಳು ಆಯ್ಕೆ ಮಾಡೋದು. ಅವತ್ತ ತಮ್ಮನ್ನೆಲ್ಲರನ್ನೂ ಕರೀತಾರೆ, ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆ ಆಗುತ್ತೆ, ಅವತ್ತ ಫಲಾನುಭವಿಗಳು ಆಯ್ಕೆ ಮಾಡ್ತಾರೆ. ಇದಿಷ್ಟು ಪ್ರೊಸೀಜರ್. ಹಾಗಾಗಿ ಲೇಔಟ್ ಅನ್ನ ನಾವು ಈಗಾಗಲೇ ಪ್ರೊಸೀಜರ್ 9ನೇ ತಿಂಗಳೇ ಹೋಗಿದೆ ನಮ್ದು. ಅಮೌಂಟ್ ಬಿಡುಗಡೆ ಆದ ತಕ್ಷಣ ಲೇಔಟ್ ಮಾಡ್ತೀವಿ.
ಈಗ ನೆಕ್ಸ್ಟ್ ಫಲಾನುಭವಿಗಳ ಆಯ್ಕೆ ಮಾಡ್ಲಿಕ್ಕೆ ಶಾಸಕರು ಡೇಟ್ ತಗೊಂಡು ಒಂದು ಸಾಮಾನ್ಯ ಸಭೆ ಏರ್ಪಡಿಸಿ, ಅದು ಮಾಡಿ ಶಾಸಕರನ್ನ ಕರೆಸಿ ಫಲಾನುಭವಿಗಳನ್ನ ಆಯ್ಕೆ ಮಾಡ್ತೀವಿ.
ಅದು ಈ ಮಂತ್ ಮೀಟಿಂಗ್ ಅಲ್ಲಿ ಡಿಸೈಡ್ ಮಾಡ್ತಾರೆ ಸರ್, ಅದು ಚರ್ಚೆ ಆಗಿದೆ.
ಆ ಸ್ಯಾಮ್ ಲೇಔಟ್ ಹಣ ಬಂದ ತಕ್ಷಣ ಲೇಔಟ್ ಡೆವಲಪ್ ಮಾಡ್ಕೊಡ್ತೀವಿ. ಯಾರ್ಯಾರು ಫಲಾನುಭವಿಗಳು ಇರ್ತಾರೆ ಅವ್ರಿಗೆ ಡಿಸ್ಟ್ರಿಬ್ಯೂಷನ್ ಮಾಡಿದೆ.
ಹಾಂ, ಸರಿ ಸರ್.
ಇದಿಷ್ಟೇ.
ನೀವು ಏನು ಜೋಡಿ ಜಯಪುರದ ಇಟ್ಟಿದೊಂದು ಕಾಲೋನಿಯಲ್ಲಿ ಡೆವಲಪ್ಮೆಂಟ್ ಮಾಡಿಲ್ಲ ಅಂತ ನಾವು ಹೇಳ್ತಾ ಇಲ್ಲ. ನಮ್ಮ ಪೂರ್ವಜರ ಸ್ವತ್ತು ನಮಗೆ ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಅದರಲ್ಲಿ ನಾವೇನು ಯಾರ ಹತ್ರನೇ ಹೋಗಿ ಏನು ಭಿಕ್ಷೆ ಎತ್ತುತ್ತಾ ಇಲ್ಲ ಅಲ್ಲಿ.
ಅವರೇ, ಒಂದು ರೇಷನ್ ಕಾರ್ಡ್ ಅಲ್ಲಿ ಏಳೆಂಟು ಜನ ಇದ್ದಾರೆ ಅಂದ್ರೆ ಅವರೆಲ್ಲ ಒಂದೇ ಕುಟುಂಬದವರು ಅಂತ.
ಹೌದು.
ಅಲ್ಲಿ ಒಂದೇ ಕುಟುಂಬದವರು ಅಂತ ಅದನ್ನ ನಮ್ಮ ಸಾಫ್ಟ್ವೇರೇ ತಗೊಳಲ್ಲ, ನಮ್ಮ ಸಾಫ್ಟ್ವೇರೇ ತಗೊಳಲ್ಲ.
ಅಲ್ಲ, ನೀವು ರೇಷನ್ ಕಾರ್ಡಿಗೆ
ಎಲ್ಲ ಪ್ರತಿಯೊಂದು ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ಈ PDO ಅಮಾನತ್ತಾಗಿ ಹೋಗ್ಬೇಕು. ಇಲ್ಲ, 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 ಹೋಗಲ್ಲ, ಹೋಗಲ್ಲ. ಕೊಟ್ಟಿದ್ದೀನಿ.